ಅಲ್ಲ, ಕಮಿಷನರ್ ಹೇಳ್ತಾ ಇರೋದು ಪಾಕಿಸ್ತಾನದ ಮೋದಿ ಬಂದ್ರೆ ಬಿಡಲ್ಲ ಅಂತ ಹೇಳುದು, ಆ ಕಾರಣಕ್ಕಾಗಿ ಎಫ್ I R ಆಗಿರೋದು.
ಒಂದು ವಿಜಯೋತ್ಸವಕ್ಕೆ ಅನುಮತಿ ಕೊಡ್ತಾರೆ, ಅದು ಇನ್ನೊಂದು ಧರ್ಮದವರನ್ನು ಹೀಯಾಳಿಸುವುದು ಅಂದ್ರೆ ಯಾವುದೇ ಪಕ್ಷದವರು, ಅದು ಎಷ್ಟರ ಮಟ್ಟಿಗೆ ಸರಿ ಅಂತ.
ತನಿಖೆ ಮಾಡಲಿ ಅಲ್ಲ, ನಾವು ಅದೇ ತನಿಖೆಗೆ ಆಗ್ರಹ ಮಾಡ್ತಾ ಇದ್ದೇವೆ.
ಅಲ್ಲಿ ಉಸ್ತುವಾರಿ ಸಚಿವರಾದದ್ದು ಅವರಿಗೆ ಜವಾಬ್ದಾರಿ ಇಲ್ವಾ?
ಅಲ್ಲ, ನಿಮ್ಮ ಸರ್ಕಾರ ಒಂದು ಇದ್ದಾಗ
ಉಸ್ತು ಉಸ್ತುವಾರಿ ಸಚಿವರಾಗಿ ಅವರಿಗೆ ಜವಾಬ್ದಾರಿ ಇಲ್ವಾ?
ಅಲ್ಲ, ನಿಮ್ಮ ಸರ್ಕಾರ ಇದ್ದಾಗ ಗೋಲಿಬಾರ್ ಆಯ್ತು, ಗೋಲಿಬಾರಲ್ಲಿ ಸತ್ರು.
ಉಸ್ತುವಾರಿ ಸಚಿವರ
ಆ ಸಂದರ್ಭದಲ್ಲಿ ನಿಮ್ಮ ಸರ್ಕಾರದ ಯಾರು ಹೋಗ್ಲಿಲ್ಲ ಅಲ್ಲ?
ಅಲ್ಲ, ಕಮಿಷನರ್ ಹೇಳ್ತಾ ಇರೋದು ಪಾಕಿಸ್ತಾನ ಮೋದಿ ಬಂದ್ರೆ ಬಿಡಲ್ಲ ಅಂತ ಹೇಳುದು, ಆ ಕಾರಣಕ್ಕಾಗಿ ಎಫ್ I R ಆಗಿರೋದು.
ಮೇನ್ ಪ್ರೊವೊಕೇಶನ್ ಅದು ಲಾಸ್ಟ್
ಪಾಕಿಸ್ತಾನ ಭಾರತ ಮಾತಾಗೆ ಜಯ ಅಂತ ಹೇಳಿದಕ್ಕಲ್ಲ ಅಂತ ಕೊಟ್ಟಿದ್ದಾರೆ.
ಸರಿ.
ಅಧ್ಯಕ್ಷರೇ, ಇವ್ರು ಎಂ ಪಿ ಅವ್ರು ಹೇಳಿ,
ಅಲ್ಲ, ಕಮಿಷನರ್ ಹೇಳ್ತಾ ಇರೋದು ಅಷ್ಟೇ ಅಲ್ಲ, ನಾವು ಹೇಳ್ತಾ ಇದ್ದೀವಲ್ಲ.
ಅದೇ ಕಮಿಷನ್ ಇಂಪಾರ್ಟೆಂಟ್ ಅಂದ್ರೆ ಅವರು ಪೊಲೀಸ್ ಅಧಿಕಾರಿಯಾಗಿ ಹೇಳ್ತಾ ಇರೋದು, ಅದಕ್ಕಾಗಿ ನಿಮ್ಮ ನಿಮ್ಮ ಹತ್ರ ಎದುರುಗಡೆ ಹೇಳ್ತಾ ಇರೋದು ಅದನ್ನ.
ಇಲ್ಲ, ಅವರು ಹೇಳೋದು
ಅಲ್ಲ, ಅವರ ಹತ್ರ ಅವರ ಹತ್ರ ಪಾಕಿಸ್ತಾನ
ಅವರ ಹತ್ರ ಫುಟೇಜ್ ಇರೋದ್ರಿಂದಾನೇ ಅದನ್ನ ಹತ್ರ ಇದೆ, ಅದನ್ನು ಪರಿಶೀಲಿಸಿದ್ದೇವೆ.
ಅವರು
ಅದರಲ್ಲಿ ಯಾ ಈಗ ಯಾರು ಯಾರ ಮೇಲೆ ಚೂರಿ ಇಟ್ಟಾಗಿದೆ ಆ ವ್ಯಕ್ತಿ ಕೂಡ ಆ ಘಟನೆ ಸಂದರ್ಭದಲ್ಲಿ ಅಲ್ಲಿ ಅಲ್ಲಿ ಇದ್ದ ಅನ್ನೋದನ್ನು ಕೂಡ ಹೇಳಿದ್ದಾರೆ.
ಹಾಗಾದರೆ ಒಂದು ಕೆಲಸ ಮಾಡಲಿ, ಅದೇ ಕಮಿಷನರ್ ಪಾಕಿಸ್ತಾನ ಅಂತ ಹೇಳ್ತಾರಲ್ಲ, ಆ ದಾಖಲೆಯನ್ನು ಬಿಡುಗಡೆ ಮಾಡಲಿ ಅವರು.
ದಕ್ಷಿಣ ಕನ್ನಡದಲ್ಲಿ ನಾವು ನೋಡ್ತಾ ಇದ್ರೆ ಈಗ ಮೊನ್ನೆ ಇಲ್ಲಿ ಕರಕೋಡಿ ಹತ್ರ ತಾವು ಒಂದು ವಿಡಿಯೋವನ್ನು ಗಮನಿಸ್ತಾ ಇರ್ಬೋದು. ಆನಂತರ ಈ ರೀತಿಯಾದ ಘಟನೆ ನಡೀತಾ ಇದೆ. ಯಾಕಂದ್ರೆ ಒಂದು ವಿಜಯೋತ್ಸವಕ್ಕೆ ಅನುಮತಿ ಕೊಡ್ತಾರೆ, ಅದು ಇನ್ನೊಂದು ಧರ್ಮದವರನ್ನು ಹೀಯಾಳಿಸುವುದು ಅಂದ್ರೆ ಯಾವುದೇ ಪಕ್ಷದವರು, ಅದು ಎಷ್ಟರ ಮಟ್ಟಿಗೆ ಸರಿ ಅಂತ.
ಈಗ
ತನಿಖೆ ಮಾಡಲಿ ಅಲ್ಲ, ನಾವು ಅದೇ ತನಿಖೆಗೆ ಆಗ್ರಹ ಮಾಡ್ತಾ ಇದ್ದೇವೆ.
ಸಂಸದರೇ, ಈಗ ಸ್ಟ್ಯಾಬಿಂಗ್ ಯಾರು ಜಸ್ಟಿಫೈ ಮಾಡ್ಕೊಳ್ಳೋಣ ಅಂತಲ್ಲ, ಏನೇ ಪ್ರೊವೊಕೇಟಿವ್ ಆಗಿರ್ಲಿ ಜಸ್ಟಿಫೈ ಮಾಡ್ಕೊಳ್ಳೋಣ ಅಂತ ಅಲ್ಲ.
ಅಲ್ಲ,
ಭಾರತ್ ಮಾತಾಕ್ಕೆ ಜೈ ಅಂತ ಹೇಳೋದು it is not a crime. ಆದ್ರೆ ನಿಮ್ಗೆ ವಿಡಿಯೋ ನೋಡಿದೀನಿ ಅಂತ ನೀವು ಹೇಳಿದ್ರಿ, ನಿಮ್ಗೆ ಅನ್ಸಲ್ವಾ ಇದು ಇಂಟೆನ್ಷನ್ ಸರಿ ಇರ್ಲಿಲ್ಲ ಆ ಥರ ಅಲ್ಲಿ ಸ್ಲೋಗನ್ಸ್ ರೈಸ್ ಮಾಡ್ತಾ ಇರೋದು? ಪ್ರೊಸೆಷನ್ ಹೋಗಿದೆ, ವಾಪಸ್ ಬರುವಾಗ ಪ್ರೊಸೆಷನ್ ಹೋಗಿ ಸಿಕ್ಸ್ ಸೆವೆನ್ ಮಿನಿಟ್ಸ್ ಆದ್ಮೇಲೆ three people were return. ಅವ್ರ ಇಂಟೆನ್ಷನ್ ಸರಿ ಇದೆ ಅಂತ ಅನ್ಸುತ್ತಾ ನಿಮ್ಗೆ ಆ ಮೊಮೆಂಟ್ ಅಲ್ಲಿ ಅಲ್ಲಿ ಸ್ಲೋಗನ್ ರೈಸ್ ಮಾಡಿ?
ಇದು ಮಸೀದಿಯ ಪಕ್ಕದಲ್ಲಿ.
ಅಲ್ಲ, ಮಸೀದಿಯ ಪಕ್ಕದಲ್ಲಿ ವಿಚಿತ್ರ ಆಯ್ತಲ್ಲ.
ಅಲ್ಲ, ಮಸೀದಿ ಮಸೀದಿಯ ಪಕ್ಕದಲ್ಲಿ ಸಂಭ್ರಮಾಚರಣೆ ಮಾಡಬಾರ್ದು, ಭಾರತ ಮಾತೆಗೆ ಜಯಕಾರ ಹಾಕಬಾರ್ದು ಅನ್ನೋದು.
ಸಂಭ್ರಮಾಚರಣೆ ಮೂವರು ಮಾತ್ರ ಇದ್ದದ್ದು ಸಂಭ್ರಮ
ಅಲ್ಲ, ಈಗ
ಅಲ್ಲ, ಮೂವರಲ್ಲ ಒಬ್ರು ಮಾಡಿದ್ರು ಕೂಡ ಏನು ತಪ್ಪದು?
ಇಲ್ಲ, ನಿಮ್ಗೆ ಇಂಟೆನ್ಷನ್ ಸರಿ ಅನ್ಸುತ್ತಾ ಅಂತ ವಿಡಿಯೋ ನೋಡಿದಿರ ನೀವೆಲ್ಲರೂ ನೋಡಿದಿರ?
ಸ್ಟ್ಯಾಬ್ ಮಾಡಿದ ಇಂಟೆನ್ಷನ್ ಸರಿ ಇದೆ ಅಂತ ಹೇಳೋದು
ಅದು ತಪ್ಪು, ಅದು ತಪ್ಪು. ಬಟ್ ಇದು ಸರಿಯಾ ಅಂತ ಹೇಳ್ತಾ ಇರೋದು.
ಯಾವುದು? ಮರುದಿವಸ ಕೌಂಟರ್ ಕಂಪ್ಲೇಂಟ್ ಕೊಟ್ಟಿದ್ದು ಸರಿ ಅಂತ ಹೇಳೋದು. ಆ ದಿವಸ ಹೋಗಿ ಕಂಪ್ಲೇಂಟ್ ಕೊಡ್ಬೋದಿತ್ತಲ್ಲ.
ಈಗ ಪಾಕಿಸ್ತಾನದ ಬಗ್ಗೆ ಸ್ಲೋಗನ್ಸ್ಗಳಿಗೆ ಇದು ಮಾಡಿರೋದು ಆ ಸರ್ಕಲ್ ಅಲ್ಲಿ, ಜಂಕ್ಷನ್ ಅಲ್ಲಿ ಆಗಿದೆ. ಅದರ ನಂತರ ಆ ಪ್ರೊಸೆಷನ್ ಮಸೀದಿ ಮುಂದೆಯಿಂದ ಹೋಗಿದೆ. ಹೋಗಿ ಒಂದ್ ಕಡೆ ಡಿಸ್ಪರ್ಸ್ ಆದ ನಂತರ ವಾಪಸ್ ಮೂರು ಜನ ಬಂದಿದ್ದಾರೆ. ಆವಾಗ ಆಗಿರುವಂತ ಘಟನೆ. ಆದ್ರೆ ಈಗ.
ನೋಡಿ, ನಾನು ನಾನು ಪೊಲೀಸ್ ಅಧಿಕಾರಿ ಅಲ್ಲ. ಟೋಟಲ್ ಪ್ರಾಸೆಸ್ನ ಬಗ್ಗೆ ತನಿಖೆ ಆಗಲಿ, ಎಂಟೈರ್ ಇಶ್ಯೂ ಬಗ್ಗೆ ತನಿಖೆ ಆಗಲಿ ಮತ್ತು ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗಲಿ.
ಅಲ್ಲ, ಬಿಜೆಪಿ ಕಾರ್ಯಕರ್ತರಿಗೆ ಹಲ್ಲೆ ಆದಾಗ ಕಾರ್ಯಕರ್ತರಿಗೆ ಹಲ್ಲೆ ಆದಾಗ ಕಾಂಗ್ರೆಸ್ನವರು ಬಂದು ಯಾಕೆ ನೋಡ್ಬೇಕು?
ಬಿ ಜೆ ಪಿಯಲ್ಲಿ
ಅಲ್ಲ, ಕಾಂಗ್ರೆಸ್ ಕಾಂಗ್ರೆಸ್ನವರಿಗೆ ಹಲ್ಲೆ ಆದ್ರೆ ನೀವು ಹೋಗಿ ನೋಡ್ತೀರಾ?
ಅಲ್ಲಿ ಉಸ್ತುವಾರಿ ಸಚಿವರಾದದ್ದು ಅವರಿಗೆ ಜವಾಬ್ದಾರಿ ಇಲ್ವಾ?
ಅಲ್ಲ, ನಿಮ್ಮ ಸರ್ಕಾರ ಒಂದು ಇದ್ದಾಗ
ಉಸ್ತು ಉಸ್ತುವಾರಿ ಸಚಿವರಾಗಿ ಅವರಿಗೆ ಜವಾಬ್ದಾರಿ ಇಲ್ವಾ?
ಅಲ್ಲ, ನಿಮ್ಮ ಸರ್ಕಾರ ಇದ್ದಾಗ ಗೋಲಿಬಾರ್ ಆಯ್ತು, ಗೋಲಿಬಾರಲ್ಲಿ ಸತ್ರು.
ಉಸ್ತುವಾರಿ ಸಚಿವರ
ಆ ಸಂದರ್ಭದಲ್ಲಿ ನಿಮ್ಮ ಸರ್ಕಾರದ ಯಾರೂ ಹೋಗ್ಲಿಲ್ಲಲ್ಲ.
ನೋಡಿ, ನಿನ್ನೆ ಅದೇ ಆಸ್ಪತ್ರೆಗೆ ಬಂದದ್ದು ಉಸ್ತುವಾರಿ ಸಚಿವರು, ಅದೇ ಆಸ್ಪತ್ರೆಯ ಥರ್ಡ್ ಫ್ಲೋರಲ್ಲಿ ಇರುವುದು, ಅದೇ ಆಸ್ಪತ್ರೆಯ ಥರ್ಡ್ ಫ್ಲೋರಲ್ಲಿ ಇರುವುದು, ಅದೇ ಆಸ್ಪತ್ರೆಯಲ್ಲಿ ಕಾರ್ಯಕ್ರಮ ಅದು, ಅದಕ್ಕೆ ಮಾತ್ರ ಕೇಳಿದ್ದು. ಮತ್ತೆ ಅವರು ಬಾರದಿದ್ದರೆ ಏನು ತೊಂದರೆ ಆಗುದಿಲ್ಲ. ಅವರನ್ನು ಅಲ್ಲಿ ಏನು ಘಟನೆ ತೊಂದರೆ ಆಗಿದೆ ಅವರನ್ನು ನೋಡಿಕೊಳ್ಳುವಂಥ ವ್ಯವಸ್ಥೆಯನ್ನು ನಾವೆಲ್ಲ ನೋಡಿಕೊಂಡು ಮಾಡ್ತೇವೆ.
ಈಗ ಕೇಸಾದ
ಅದಕ್ಕೇನು ಹೋರಾಟ ಆಗಬೇಕು ಅದೆಲ್ಲ ಮಾಡ್ತೇವೆ ನಾವು.
ಕೇಸಾದ ಈಗ ಎಷ್ಟು ಐದು ಜನರ ಕೇಸಾದವರು ಬಿಜೆಪಿ ಕಾರ್ಯಕರ್ತರ ಯಾರು?
ಈಗ ಅವರು ಯಾರು ಅಂತ ಯಾರು ಅಂತ ಪೊಲೀಸ್ ಕಮಿಷನರ್ ಪ್ರೆಸ್ ಮಾಡಿದಾರಲ್ಲ, ಅವರೇ ಹೇಳಲಿ ಯಾರು ಅಂತ. ನಾವು ಯಾಕೆ ಹೇಳಬೇಕು? ನಮ್ಮ ಕಾರ್ಯಕರ್ತರನ್ನು ರಕ್ಷಣೆ ಮಾಡೋದು ನಮ್ಮ ಜವಾಬ್ದಾರಿ.